ಇದಕ್ಕೆ ಬೇಳೆ ಎಣ್ಣೆಗೆ ಹಾಕಿ ಗೋಳ್ಸ್ಕೊತೀವಲ್ವ, ಅದಕ್ಕೆ ಹಾಕ್ಕೊಳ್ಳಿಕ್ಕೆ ಬೆಣ್ಣೆ ಉಂಡೆ ಮಾಡಿ ಸಖತ್ ಚೆನ್ನಾಗಿರುತ್ತೆ. ಒಂದು 7-8 ಎತ್ತು ಬಾಯಿಗೆ ಹಾಕ್ಕೊಂಡ್ರೆ ಸಾಕು, ಅಷ್ಟು ರುಚಿ ಬರುತ್ತೆ. ಕರೆಕ್ಟ್ ಮೆಜರ್ಮೆಂಟ್ ನೋಡಿ. 200 ಗ್ರಾಮ್ ಚಿರೋಟಿ ರವೆ ಹಾಕ್ಕೊಳ್ಳಿ. ಆಮೇಲೆ ಇದು ಕಡಲೆ ಪಪ್ಪಿಂದು ಹಿಟ್ಟು ಅದು 100 ಗ್ರಾಮ್ ಹಾಕ್ಕೊಳ್ಳಿ. ಸ್ವಲ್ಪ ಕಮ್ಮಿ ಆಯಿತು, ಮತ್ತೆ ಜಾರ್ಗೆ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ, ಮಿಕ್ಸಿ ಮಾಡಿ. ಅದು 100 ಗ್ರಾಮ್ ಹಾಕಿ, ಮತ್ತು ಗೋಧಿ ಹಿಟ್ಟು ಹಾಕಿ, ಅದು 200 ಗ್ರಾಮ್. ಟೋಟಲ್ಲು ಅರ್ಧ kg ಆಗುತ್ತೆ. ಅರ್ಧ kgಗೆ ಬಂದು ಇವಾಗ ಖಾರ ಪುಡಿ, ಜೀರಿಗೆ ಪುಡಿ, ಉಪ್ಪು ಎಲ್ಲ ಹಾಕ್ಕೋಬೇಕು. ಅದನ್ನೆಲ್ಲ ಏನು ಹಾಗೆ ತೋರಿಸ್ತೀನಿ. ಇದು ನೋಡಿ, ಇದೆಲ್ಲ ಟೋಟ್ಲ್ ಅರ್ಧ kg ಆಯಿತು. 2.5 ಸ್ಪೂನು ಖಾರ ಹಾಕ್ಕೊಳ್ಳಿ. ಮಕ್ಳಿಗಾದರೆ 1.5 ಸ್ಪೂನ್ ಹಾಕಿ, ಕಮ್ಮಿ ಹಾಕಿ, ಮತ್ತು ಬೇಕಾದ್ರೆ ಮೇಳು ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಜೀರಿಗೆ ಪೌಡ್ರು ಒಂದು ಅರ್ಧ ಸ್ಪೂನು. ಎಣ್ಣೆ ನೋಡಿ, ಅರ್ಧ kgಗೆ 50 ಗ್ರಾಮ್ ಎಣ್ಣೆ ಹಾಕ್ಕೊಳ್ಳಿ, ಕರೆಕ್ಟಾಗಿ ಸರಿ ಹೋಗುತ್ತೆ. ಬೆಣ್ಣೆ ಆದರೂ ಕಾಯಿಸಿ ಹಾಕ್ಕೊಳ್ಳಿ. ನಾನು ಎಣ್ಣೆನೇ ಹಾಕೋದು, ಬೆಣ್ಣೆ ಉಂಡೆ ಅಂತ ಹೆಸರು. ಬೆಣ್ಣೆ ಹಾಕಿದರೆ ಕೆಲವು ದಿನಕ್ಕೆ ಒಂಥರ ಬೆಣ್ಣೆದು ಸ್ಮೆಲ್ ಬರುತ್ತಿರುತ್ತೆ. ಆ ಸ್ಮೆಲ್ಲೂ ನಮ್ಮ ಮನೇಲಿ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಎಣ್ಣೆನೇ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕೈಯಲ್ಲಿ. ಆ ಥರ ಹಿಡಿ ಹಿಡಿದ್ರೆ ಕದಲ್ದಿರ ಬರಬೇಕು, ಕರೆಕ್ಟಾಗಿದೆ ಅಂತ ಲೆಕ್ಕ. ನೀರು ಹಾಕ್ಬಿಟ್ಟು ಕಲಿಸ್ಕೋಬೇಕು. ತಣ್ಣೀರೇ, ಬಿಸಿನೀರು ಹಾಕಿದರೆ ಚೆನ್ನಾಗಿ ಬರಲ್ಲ. ತಣ್ಣೀರೇ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಷ್ಟು ಅದಕ್ಕೆ ಕಲಿಸ್ಕೋಬೇಕು ನೋಡಿ. ಒಂದು ನಾವು ಅದ್ರ ಕಡೆ ನೋಡಿಕೊಂಡು ಗುಂಡು ಗುಂಡಿಗೆ ಮಾಡಬೇಕು ಅಂತೇನಿಲ್ಲ. ಯಾವ ಕಡೆ TV ನೋಡ್ಕೊತ ನೋಡ್ಕೊತ ಅದಷ್ಟಕ್ಕೆ ಅದು ಮಾಡಿ ಮಾಡಿ ಹಾಕ್ತಾಯಿರಿ. ಹಂಗೆ ನಿಂತ್ಕೊಂಡು ಅದನ್ನೇ ನೋಡಿ ರೌಂಡ್ ರೌಂಡ್ ಮಾಡಬೇಕು ಅಂದರೆ ದಿನ ಎಲ್ಲ ಆಗುತ್ತೆ, ಮಾಡೋ ಮೂಡ್ ಕೂಡ ಹೊರ್ಟೋಗುತ್ತೆ. ರೆಡಿ ಮಾಡ್ಕೊಂಡು ಬಂದು ಕೂತ್ಕೊಂಡು ಆರಾಮಾಗಿ ಮಾಡ್ಕೊಳ್ಳಿ. ಇಷ್ಟು ಇಲ್ಲಿ ತೋರಿಸ್ತಿದ್ದೀನಿ. ಮತ್ತು ನಾನು ಹೊರಗಡೆ ಹಾಲಲ್ಲಿ ಕೂತ್ಕೊಂಡು TV ನೋಡ್ತಾ ನೋಡಿ ಇಷ್ಟು ಮಾಡಿದ್ದೀನಿ. ಎಲ್ಲ 2-3 ತಟ್ಟೆ ಒಳಗೆ ಮಾಡ್ಕೊಂಬಿಡಿ. ನಾನು ಇವಾಗ ನೋಡಿ ಕಡಲೆಕಾಯಿ ಎಣ್ಣೆ ಇಟ್ಟಿದ್ದೀನಿ. ಒಂದು ಮುಕ್ಕಾಲು ಭಾಗ 80% ಬಿಸಿ ಆದಾಗ ಇದು ಹಾಕ್ಕೊಂಡು ಬಿಡಬೇಕು. ಫುಲ್ ಕಾದಾಗ ಹಾಕಿದರೆ ಏನಾಗುತ್ತೆ ಅಂದರೆ ಮೇಲ್ಮೇಲೆಲ್ಲ ಕಲರ್ ಬಂದುಬಿಡುತ್ತೆ, ಒಳಗೆ ಹಂಗೆ ಇರುತ್ತೆ. ಒಂದು 70-80% ಬಂದಾಗ ಹಾಕಿ ಪರವಾಗಿಲ್ಲ. ಹಾಕಿದ ಮೇಲೆ ಒಂದು 10 ಸೆಕೆಂಡ್ ಬಿಟ್ಬಿಟ್ಟು ಹಿಂಗೆ ಮಿಕ್ಸ್ ಮಾಡ್ತಾಯಿರಿ. ಮಿಕ್ಸ್ ಮಾಡ್ತಾ ಇರಬೇಕು, ಬಿಡಬಾರ್ದು. ಎಲ್ಲ ಒಂದೇ ಕಲರ್ ಬರುತ್ತೆ ಅವಾಗ. ನೋಡ್ಕೊಂಡಿರಿ ಎಷ್ಟು ಚೆನ್ನಾಗಿ ಬರುತ್ತಲ್ಲ. ಬರದೇ ಇರೋರು ಮಾಡ್ಕೋಬೋದು. ಇದರಲ್ಲೇ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿ ಸೈಡ್ಗಿಟ್ಟರೆ ಮಕ್ಕಳಿಗೆ ಹಂಗೆ ತಿನ್ನೋಕೆ ಇಷ್ಟ ಆಗುತ್ತೆ. ಇದನ್ನ 1 kg ಇತಕ್ ಬೇಳೆಗೆ ಅರ್ಧ kg ಈ ಉಂಡೆ ಮಿಕ್ಸ್ ಮಾಡಬೇಕು. ಒಂದು 1/4 kg ಕಡಲೆ ಬೀಜ ಗೊಳಸೆ ಹಾಕಬೇಕು. ಏನು ಚೆನ್ನಾಗಿರುತ್ತೆ ಗೊತ್ತಾ ರುಚಿ. ನೋಡಿ ಏನು ಕಲರ್ ಬರುತ್ತಾ ಇದು. ಒಂದು ಈ ಥರ ಕಲರ್ ಬಂದಾಗ ಒಂದು ಸೈಡ್ಗೆ ಇಟ್ಕೊಂಡ್ಬಿಡಿ. ಮತ್ತು ಸ್ಟವ್ ಸಿಮ್ಮಲ್ಲಿ ಇಟ್ಬಿಟ್ಟು ಕಲಿಸ್ತಾ ಇರಿ ಹಿಂಗೆ. ಅದು ತಣ್ಣಗಾಗುತ್ತೆ ಆ ಬೆಣ್ಣೆ ಉಂಡೆ ಅಷ್ಟರೊಳಗೆ. ಅದನ್ನ ಬಾಯಿಗೆ ಹಾಕ್ಕೊಳ್ಳಿ, ಕ್ರಿಸ್ಪಿಯಾಗುತ್ತೆ.
ಆವಾಗ ಇದನ್ನ ತೆಗೆದುಬಿಡಿ. ಇದನ್ನ ಲೋ ಫ್ಲೇಮ್ ಮಾಡಿ ಇಟ್ಕೋಬೇಕು. ಅದೇನಾದ್ರು ಮೆತ್ತಗಿತ್ತು ಅಂದ್ರೂ ಆವಾಗ ಇದು ಒಂದು 2 ನಿಮಿಷ ಬಿಟ್ಟು ತೆಗೀರಿ, ಕರೆಕ್ಟಾಗಿ ಆಗುತ್ತೆ. ಅವೆಲ್ಲ ನಾವೇ ನೋಡ್ಕೋಬೇಕು ಸ್ವಲ್ಪ ಸ್ವಲ್ಪ. ಇವಾಗ ಈ ಮೆಸರ್ಮೆಂಟ್ ಎಲ್ಲ ಬರೆದ್ಕೊಂಡು ಮಾಡ್ಕೊಳ್ಳಿ, ನಿಮಗೆ ಹಂಗೆ ಬಂದುಬಿಡುತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅನ್ಕೋತೀರ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ಥರದ್ರಲ್ಲಿ ಎತ್ತಿ, ತುತ್ತು ತಿಂದು ಇನ್ನೊಂದು ಜಾರ ಇರುತ್ತಲ್ಲ ಪೂರಿ ಎಲ್ಲ ಎತ್ತೋದ, ಅದರಲ್ಲಿ ಎತ್ತಿದ್ರೆ ಸರಿಯಾಗಿ ಬರಲ್ಲ. ಸ್ವಲ್ಪ ಸ್ವಲ್ಪ ಎತ್ತು ಅಷ್ಟೊತ್ತಿಗೆ ಕೆಳಗಿರೋದೆಲ್ಲ ಹಸಿದೋಗುತ್ತೆ. ಅದಕ್ಕೆ ಒಂಥರ ಈ ಥರ ಗುಣಿ ಇರೋದ್ರಲ್ಲಿ ಎತ್ತಿ, ಬೇಗ ಬೇಗ ಆಗುತ್ತೆ. ನಾನು ನೋಡಿ ಇತಕ್ ಬೇಳೆನೂ ಅಷ್ಟೇ ಹಂಗೆ ಗೊಳಿಸಿದ್ದೀನಿ. ಒಂದು 80% ಕಾದಾಗ ಹಾಕಬೇಕು. ಸೇಮ್ ಇದರಲ್ಲೇ ಎಲ್ಲನೂ ಮಾಡ್ಕೋಬೇಕು. ಎಷ್ಟು ಬೆಣ್ಣೆ ಉಂಡೆ ಆಗಿದೆ ನೋಡಿ, ಅರ್ಧ ಕೆ ಜಿಗೆ 1/4 kg ಕಡಲೆ ಬೀಜ. ಸೇಮ್ ಅದೂ ಅಷ್ಟೇ ಕಮ್ಮಿ ಫ್ಲೇಮಲ್ಲಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಮಾಡ್ಕೋಬೇಕು. ಕರಿಬೇವು ಒಂದಿಡೀ ಚೆನ್ನಾಗಿ ಗೊಳಿಸ್ಬಿಟ್ಟು ಇದಕ್ಕೆ ಹಾಕ್ಕೋಬೇಕು ನೋಡಿ. ಕರಿಬೇವು ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಖಾರದ ಪುಡಿ, ಜೀರಿಗೆ ಪುಡಿ, ಇದು ನೋಡಿ ಜೀರಿಗೆ ಪುಡಿ, ಇದು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಇವಾಗ ಖಾರದ ಪುಡಿ, ಖಾರಕ್ಕೆ ಬೇಕಾದಷ್ಟು ಹಾಕ್ಕೊಳ್ಳಿ. ದೊಡ್ಡವ್ರಿಗಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಸ್ವಲ್ಪ ಕಮ್ಮಿ ಹಾಕಿ ಮಕ್ಳಿಗೆ ಸೈಡ್ಗೆ ಇಟ್ಬಿಟ್ಟು ನಮಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಉಪ್ಪು, ಜೀರಿಗೆ ಪೌಡ್ರು, ನಾನು ಇಂಗೂ ಹಾಕಿದ್ದೀನಿ, ಅದು ಕಾಣಿಸಿದೆಯೋ ಇಲ್ವೋ ಗೊತ್ತಿಲ್ಲ. ಇಂಗೂ ಹಾಕಿದ್ದೀನಿ, SSP ಇಂಗು ಒಂದು ಅರ್ಧ ಪಾಕಿಟ್ ಹಾಕಿದ್ದೀನಿ. ಅಂದರೆ 1 ಗ್ರಾಮ್ ಬರುತ್ತೆ, ಒಂದು ಅರ್ಧ ಗ್ರಾಮಷ್ಟು ಕುಟ್ಬಿಟ್ಟು ಹಾಕಿದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಉಪ್ಪು ಎಲ್ಲ ಮಿಕ್ಸ್ ಆಗೋಂಗೆ. ತುಂಬ ರುಚಿ ಬರುತ್ತೆ. ಮಾಡ್ಕೊಂಡು ನೋಡಿ, ಏನಿಸ್ತು ಅಂತ ಕಾಮೆಂಟ್ ಮಾಡಿ. Like, share, subscribe and follow.